ಏ ಶ್ರೀವಿದ್ಯೆ ಎಲ್ಲ ಬರ್ರೆ.
ವಾವ್.
ಏ ಲಕ್ಷ್ಮಿ, ಏ ಎದಳೆ ಮ್ಯಾಕೆಲ್ಲ ಬರ್ರೆ ಇಲ್ಲೆಲ್ಲ, ಎಲ್ಲ ಬರ್ರೆ ಇಲ್ಲಿ. ಚಿಟ್ಟೆ,
ಹೇಳ್ದಂಗೆ ಕೇಳ್ತಾವ ಗುರುಗಳೆಲ್ಲ.
ಹಾ ಏ ಎಲ್ಲ ಭಾಳ, ಏ ಬರ್ರಿ ಇಲ್ಲೆಲ್ಲ.
ಹ್ಞೂ
ಶ್ರೀ ಏ ಕದಂಬ ಬನ್ನಿ ಮಕ್ಕಳ ಇಲ್ಲೆಲ್ಲ. ಕಾವೇರಿ, ಏ ದುರ್ಗಾ, ಏ ಬರ್ರಿ ಇಲ್ಲೆಲ್ಲ. ಲಕ್ಷ್ಮಿ ಬಾಯಿಲೆ. ಏ ವಿದ್ಯಾ, ಲೇ ನನ್ನ ಮನೆ ಸುಮ್ಮನಿರು ಸುಮ್ಮನಿರು. ಬಂದ ತಕ್ಷಣ ಅಲ್ಲೇ ಚಾಯ ಸ್ಟಾರ್ಟು. ಅಂದರೆ ನಮ್ಮಲ್ಲೊಂದು ರಾಣಿ ಅಂತ ಇದೆ, ಭಾಳ ಪ್ರೀತಿ.
ಹಾಂ ಹಾಂ ಓಕೆ
ಚಿಟ್ಟೆ ಬಾರೆ ಇಲ್ಲಿ. ಹೊಡಿತೀನಿ ಮಗನೇ, ಹಂಗೆಲ್ಲ ಗುದಿಬೇಡ್ದು, ಒಂದ್ಸಲ ಹೇಳಿದ್ರೆ ತಿಳ್ಕೋಬೇಕು.
ಗುರುಗಳೇ, ತುಂಬ ಜನ ಲಾಸ್ಟ್ ವಿಡಿಯೋ ಇಷ್ಟಪಟ್ಟಿದ್ರು.
ಹಾಂ
ತಾಯಿನ ಸೇಲ್ ಮಾಡ್ತೀನಿ ಅಂದರೆ ಅದೇನೋ ಆಯಾಕ್ ಬರೋದು. ಸೊ ಅದೆಲ್ಲಿದೆ ಈ ಸಲ ತೋರಿಸ್ಬೋದು ಅದು?
ಹಾಂ ಬನ್ನಿ ಒಳಗಡೆ ತೋರಿಸ್ತೀನಿ ನಾನು. ಹಾಕ್ಬಿಡಿ.
ಹ್ಞೂ
ಯಾಕ್ಲಾ? ಹಾಂ ಏನು ಸುಮ್ಮನೆ ಆಯ್ತಾ, ನಿನ್ನ ಹೆಸರು ಕೂಗಿಲ್ಲ ಅಂತ ಅವನು. ಚಿಟ್ಟೆ ಬರ ಇಲ್ಲಿ.
ಗುರುಗಳೇ, ಇದರಲ್ಲಿ ಎಲ್ಲ ಹೆಸರು ಜ್ಞಾಪಕ ಇದೆಯಾ?
ಹಾಂ ಪ್ರತಿಯೊಂದು ಹೆಸರಿಗೂ ಇವಾಗ ನಮ್ಗೆ ಮಕ್ಕಳಂದ್ಮೇಲೆ ಎಲ್ಲ ಗ್ಯಾಪ್ನೇ ಇರ್ತದಲ್ಲ.
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಹಾಂ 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 ಓಕೆ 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 ಹಾಂ
ಇವನು ಅರ್ಜುನ ತೀರೋಗ್ತಾನಲ್ಲ, ಅವತ್ತು ಹುಡ್ತಾನೆ. ಅದಕ್ಕೆ ಇವನ ಹೆಸರು ಅರ್ಜುನ ಅಂತ ಇಟ್ಟಿದ್ದೀನಿ. ಇವನಿಗೆ ಹೆಂಗೆ ಅಂದ್ರೆ ನಾವು ಒಂದ್ಸಲ ಒಂದೇಟ್ ಹೊಡೆದ್ರೆ ಅವ್ನು ನಮ್ಗೆ ಎರಡು ಏಟ್ ಹೊಡಿಬೇಕು, ಆ ಥರ ಭಾವನೆ ಇರೋ ಕರು ಇದು. ನೀವು ಹೇಳಿದ್ರಲ್ಲ ಅವಲೇ ರಾಣಿ ಅಂತ, ಇವಳ ಹೆಸರು
ಓಕೆ ಓಕೆ ಹಾಂ ಹಾಂ ಹಾಂ
ಇಲ್ಲ, ಸುಮ್ಮನೆ ಇರು, ತಳ್ಳಿ ಮುಂದಕ್ಕೆ ಹೋಗುತ್ತೆ.
ವಿದ್ಯಾ ಅಂತ, ಇವನ ಹೆಸರು ಗಜ ಅಂತ.
ಓಕೆ ಓಕೆ ಹಾಂ
ಇವನು ಹೆಂಗೆ ಅಂದ್ರೆ
ಅಲ್ಲ, ನೋಡೋದಕ್ಕೆಲ್ಲ ಒಂದೇ ಥರ ಇರ್ತಾವಲ್ಲ ಗುರುಗಳೇ, ಯಾವ ಥರ ಇದು ಮಾಡ್ತಾರೆ ಐಡೆಂಟಿಫೈ?
ಇವನ ಹೆಸರು ಶ್ರೀ ವಿದ್ಯಾ ಅಂತ, ಇವಳ ಹೆಸರು ವಿದ್ಯಾ, ಇವನ ಹೆಸರು ಚಿಟ್ಟೆ ಅಂತ.
ಹಾಂ ಹಾಂ
ನೋಡಿ, ಇವನ ಹೆಸರು ರಾಮ ಅಂತ, ಇವನ ಹೆಸರು ಕೌಸಲ್ಯ ಅಂತ, ಇವನ ಹೆಸರು ಗಿರಿಜಾ ಅಂತ.
ಹಾಂ ಹಾಂ ಹಾಂ
ನಿಮಗೆ ಪಟ್ಟದಸು ನಮ್ಮ ಗೌರಿ
ಹ್ಞೂ ಹ್ಞೂ
ತೋರಿಸ್ತೀನಿ. ನಮ್ಮಲ್ಲಿ ಇಲ್ಲೇ ಇದ್ದಾಳೆ, ಬನ್ನಿ ಈ ಕಡೆ. ಯಾಕಂದ್ರೆ ಸುಮ್ಮನಿರು. ರಾಣಿ, ರಾಣಿ ಇಲ್ಲಿ, ಏಯ್ ಬಾಯಿಲಿ. ಅವಳು ನಿನ್ನ ಮಗಳನ್ನ ಇವಾಗ ಅವ್ರು ಕರ್ಕೊಂಡು ಹೋಗಕ್ ಬಂದವ್ರೆ, ಕೊಡ್ತೀಯಾ? ಹಾ
ಓ
<laughs> ವಾ ಓ ನಿಜಲ್ಲ ಬ್ರೋ, ಏನು
ಏ ಒಬ್ಬಳನ್ನ ಕೊಟ್ಬಿಡೋಣ ಕಣೆ.
ವಾವ್.
ಸಿಟ್ಟು ಬರುತ್ತಲ್ಲ?
ಏಯ್ ಅವ್ರು ಒಂದೇ ಒಂದು ಕರು ಕೊಟ್ಬಿಡು, ಎರಡು ಮಕ್ಳು ಅವರಲ್ಲ ನಿನಗೆ, ಒಂದ್ ಕೊಡು.
<laughs>
ಆ ಥರ ಇವಳಿಗೆ ಅಂದ್ರೆ ತಾಯಿ ಹೃದಯ.
ಸೂಪರ್. ಹಾಂ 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 ಹಾಂ
ಇವಳ ಮಗಳ ಹೆಸರನ್ನ ಕನಕದುರ್ಗ ಅಂತ ಇಟ್ಟಿದ್ದೀನಿ, ಅಲ್ಲಿದ್ದಾಳಲ್ಲ ಮಗಳ ಜೊತೆ ಅವಳು.
ಹಾಂ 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 ಹ್ಞೂ
ಸುಮ್ಮನೆ
ಈ ಚಂದುಗಂತೆ ಕೊಡ್ತೀಯಾ? ಹಾ ಕೊಡೋದಾ?
<laughs>
ಅಂದ್ರೆ ಇವಳಿಗೆ ಮಕ್ಕಳಂದ್ರೆ ಬಹಳ ಪ್ರೀತಿ. ನಾವ್ ಯಾರಿಗಾರ ಕೊಟ್ಬಿಡ್ತೀವಿ ಅಂದ್ರೆ ಅವಳಿಗೆ ನೋವಾಗ್ಬಿಡ್ತದೆ.
ಹಾಂ
ಗುರುಜಿ, ನಾವು ಹಿಡ್ಕೊಂಡು ಹೋಗ್ತೀವಿ ಅಂದ್ರೆ ನಮ್ಮ ನಾಯಕ್ ಬರುತ್ತಾ?
ಬನ್ನಿ ನೀವು ಕೈ ಕೇಳಿ ಅವಳಿಗೆ, ನಿಮ್ಮನ್ನ ಅವಳು ಏನು ಮಾಡಲ್ಲ. ಹೋಗಿ ಬನ್ನಿ, ಹೋಗಿ ನೀವು ಹೋಗಿ.
ಕೇಳಿ, ಹ್ಞೂ ನೋಡಿ ಟೆಸ್ಟ್ ಮಾಡೋಣ.
ಏನ್ ಏನ್ ಗುರುಜಿ ಹೆಸರು?
ರಾಣಿ ಅಂತ ಕರೀರಿ, ನಿನ್ ಮಗಳು ಕೊಡು ಅಂತ ಕೇಳಿ.
ರಾಣಿ, ನಿನ್ ಮಗಳನ್ನ
ಹಾಂ
ಅವಳು ನೀವು
ಕೊಡ್ತೀಯಾ?
ಹ್ಞೂ ಬ್ರೋ, ಏನೋ ಮಾಡ್ತಿಲ್ಲ
ಹೋಗಿ ಹೋಗಿ, ಹಾ ಹೋಗಿ ಮಾತಾಡ್ಸಿ, ಮುಟ್ಟಿ ಏನಾಗಲ್ಲ.
ಕರ್ಕೊಂಡು ಹೋಗ್ತೀವಿ. ರಾಣಿ,
ಅಲ್ರಿ ಬ್ರೋ? ಹೌದು
ಹೋಗೋಣ, ನೀವು ಮುಟ್ರಣ ಮುಟ್ಟಿ.
ರಾಣಿ, ನಿನ್ ಮಗಳನ್ನ ಕೊಡ್ತೀಯಾ? ಕರ್ಕೊಂಡು ಹೋಗ್ತೀವಿ. ರಾಣಿ,
ಹೌದಲ್ವಾ?
ನೀನ್ ಓನರ್ ಅಲ್ವಲ್ಲ.
ರಾಣಿ, ನಿನ್ ಮಗಳನ್ನ ಕೊಡ್ತೀಯ ನಮ್ಮ, ಕರ್ಕೊಂಡು ಹೋಗ್ತೀವಿ, ಸಾಕ್ತೀವಿ.
ರಿಯಾಕ್ಟ್ ಮಾಡೋದು ನೋಡಿ ಗುರುಗಳೇ, ನೀವು ಹೇಳಿ, ನೀವು ಹೇಳಿ ಈಗ.
ಗುರುಗಳ, ಇದು ನಿಜವಾಗ್ಲೂ ಪವಾಡ. ನೀ ಕೇಳಿದ್ರೆ
ಏ ರಾಣಿ, ಏಯ್ ಕನಕೊಂಡ್ ಕೊಡ್ತೇನೆ. ಹಾ ಕೊಡ. ಹಾ ಏ ಕನಕ ಬಾಯಲ್ಲಿ, ಏ ಕೊಟ್ಟು ಬಿಡ್ತೀನಿ ನೀರು.
ವ್ಯಕ್ತಿಗಳನ್ನ ಗುರುತಿಸುತ್ತಲ್ಲ ಬ್ರೋ.
ವಾ,
ಸೂಪರ್.
ಸೂಪರ್.
ಕನಕ ಅವ್ರ ಜೊತೆ ಹೋಗಮ್ಮ ನೀನು.
ಏನ್ ಸೆನ್ಸು.
ನೋಡಿ ಬ್ರೋ, ಅದು ಕರೆಕ್ಟಾಗಿ ಓನರ್ ಯಾರು, ಇದು ಯಾರು ಎಲ್ಲ ಗೊತ್ತಾಗುತ್ತಲ್ಲ.
ನೀವು ಮತ್ತೆ ನೀವು ಹೋಗಿ ಮತ್ತೆ ನಿಮ್ಗೆ ಅವಳು ನೀವು ನಿಮ್ಮನ್ನ ಕೇರು ಮಾಡಲ್ಲ ಅವಳು. ಏ ಯಾರೋ ಬಂದು ನನ್ನ ಯಾಕೆ ನನ್ನ ಮಗ ಯಾಕೆ ಕರ್ಕೊ ಹೋಯ್ತಾನೆ?
ಹಾ
ನೀವು ಹೋಗಿ ಇವಾಗ ಮತ್ತೆ ಹೋಗಿ ಕೇಳಿ, ರಾಣಿ ನಿನ್ ಮಗು ಕೊಡು ಅಂತ ಕೇಳಿ ಹೋಗಿ ಹತ್ರ ಹೋಗೋಣ ನೀನು.
ರಾಣಿ, ರಾಣಿ, ನಿನ್ ಮಗ್ಳನ್ ಕೊಡ್ತೀನಪ್ಪ ಸಾಕಕ್ಕೆ.
ನೋಡ್ತಾನೆ.
ಅಲ್ಲ, ಅದು ವಾಯ್ಸ್ ನಿನ್ ರೆಕಗ್ನೈಸ್ ಆಗಲ್ಲ ಅದು.
ಏನ್ ಗುರು ಯಪ್ಪ, ನಿಜವಾಗ್ಲೂ
ರೆಕಗ್ನೈಸ್ ಅದು.
ಇವಳ ಹೆಸರು ಕಪಿಲಾ ಅಂತ.
ಪವಾಡ. ಕಪಿಲಾ,
ನಮ್ಮ ಒಂದ್ ಕಡೆ
ಹಾ
ಕಪಿಲಾ, ಸುಮ್ಮನಿರಪ್ಪ, ಗುದ್ಬೇಡ.
ಓಹೋ.
ಹಾ ಕಪಿಲಾ,
ಯಾರು ಇವನು? ಲೇ ಯಾಕ ಚಿಟ್ಟೆ? ಇವಳ ಹೆಸರು ಚಿಟ್ಟೆ ಅಂತ.
ಒಂದು ವಿಶಿಷ್ಟವಾಗಿ ಹೆಸರಿಟ್ಟಿದ್ರಲ್ಲ ಕಪಿಲ, ಇವೆಲ್ಲ ನದಿಗಳ ಹೆಸರು
ಹಾ ಹಾ ಹಾ
ಹಾ ಹೌದೌದು. ಯಾಕೆ ನಾವು ನಿತ್ಯ ಸ್ಮರಣೆ ನೋಡಿ, ಒಂದೇ ಹಸುವಿನಲ್ಲಿ ಬೇರೆ ಮಠಕ್ಕೆ ಹೋದ್ರೆ ಏಯ್ ಗೌರಿ ಅವಳು ದುರ್ಗಾ ಗುದ್ದಿತಾವಳೆ.
ಒಂದಷ್ಟು. ಹ್ಮ್ ಹ್ಮ್ ಹ್ಮ್
ಈ ತರ 2, 3 ಅಲ್ಲ 4 ಕರು ಹೋಗಿ ಹಾಲು ಕುಡಿತವೆ ಒಂದು ಹಸುವಿನಲ್ಲಿ.
ಒಂದು ಹಸುನಲ್ಲಿ. ಹ್ಮ್ ಹ್ಮ್
ಅದು ಬಿಡ್ಕೊಂಡು ಹೋಗ್ತಾ ಗುರುಗಳೇ ಆ ಥರ.
ಹಾ ಏನ್ ತೊಂದರೆ ಇಲ್ಲ,
ಸಾಮೂಹಿಕವಾಗಿ ಬೆಳೆದಿರೋದ್ರಿಂದ ಎಲ್ಲಾ ಕರುಗಳನ್ನ ತನ್ನ ಮಕ್ಳ ಅಂತಾನೆ ತಿಳ್ಕೊಂತ.
ಮಕ್ಳ ತರನೇ. ಅಂದ್ರೆ ತಾಯಿ ವಿದ್ಯಾ ಚೌಡೇಶ್ವರಿ ಅದೇ ಗುಣ ಅದೇ.
ಹಾ ಹಾ ಹಾ
ನೋಡಿ ಇವಳು ನೋಡಿ, ಇವಾಗ ನೀವು ಹೋದ್ರೆ, ಇವಾಗ ನಾನು ಇಲ್ಲಿ ಇರ್ತೀನಲ್ಲ, ನಿಮ್ಗೊಂದು ಸಜೆಷನ್ ತೋರಿಸ್ತೀನಿ. ತಿರ್ಗಾ ನೀವು ಮತ್ತೆ ನೀವು ಹೋಗಿ ಮಾತಾಡ್ಸಿ ಅವಳ ಜೊತೆ, ಅವಳು ನಿಮ್ನೇನು ಅವಳು ಕೇರು ಮಾಡಲ್ಲ.
ಹ್ಮ್ ಹಾ ಓಕೆ ಓಕೆ.
ಹಾ ಹಾ
ನೀವು ಬನ್ನಿ, ಕೊಡತೇನೆ.
ಹಾ ಹೋಗ.
ಲೇ ಮಗನೇ ಕೊಡಲ್ಲ ಬಿಡಲೇ, ಅಷ್ಟಕ್ಕೆ ಕೋಪ ತಿಸ್ಕೊಂಡ್ರೆ ಹೆಂಗ್ ಮಗ ನೀನು? ಆಹಾ ಹಾ, ನೀನ್ ಇದ್ದಿ ರಾಣಿ. ನೋಡಿ ಇಷ್ಟೇ ಆ ತಾಯಿ ಹೃದಯ.
ಗುರುಗಳೇ, ಈ ಥರ ಹೇಳಿಲ್ಲ ಅಂದ್ರೂ ನೀವು ಬಂದ್ರೆ ಹಿಂಗೆ ಮಾಡುತ್ತಾ ಇಲ್ಲ ಚೆನ್ನಾಗಿರುತ್ತಾ?
ಇಲ್ಲ ಇಲ್ಲ ಇಲ್ಲ, ನಾವು ಬಂದ್ರಲ್ಲ, ನಾನು ಇವಾಗ ನಿಮ್ ಕರ್ಕ ಬಂದಿದ್ದೀನಾ, ಕೊಡ್ತೀವಿ.
ಹ್ಮ್ ಹಾ ಹಾ
ಇವಾಗ ನೀವು ಹೋಗಿ.
ಹಾ ಹಾ ಹಾ
ಇವಾಗ ಮನುಷ್ಯ ಅಂದ್ರೆ ನೋಡಿ ಗಜ, ಇವಾಗ ಇವಳ ಹೆಸರು ವಿದ್ಯಾ ಅಂತ.
ಹಾ
ಹಾ
ಹಾ ಹಾ ಹಾ
ಇವಳು ಹೆಂಗೆ ಅಂದ್ರೆ, ಇವಾಗ ಇವನು ಆಟ ಆಡ್ತಾವನೆ ಅಂದ್ರೆ ನಾವು ಇವನ ಹತ್ರ ಹೋದ್ರೆ ಇವನೇನು ಮಾಡಕ್ ಹೋಗಲ್ಲ.
ಓಕೆ. ಹಾ
ನೋಡಿ ಬ್ರೋ, ನಿಮ್ಮನ್ನ ಏನು ಮಾಡ್ತಾರ ನೋಡ್ರಿ.
ಅದೇ ನಮ್ಮ ಜೊತೆಗೆ ನಿಮ್ಮನ್ನೇನು ಮಾಡಲ್ಲ ಅವಳು.
ಅದೇನೆ ಅದೇನೆ. ಹಾ
ಆಮೇಲೆ ನಿಮ್ಗೆ ಓನರ್ಶಿಪ್ಪೇ ಇಲ್ವಲ್ಲ.
ಹಾ ಹಾ
ಅದೇನೆ.
ಆಮೇಲೆ ನಮ್ಮಲ್ಲಿ ಇಲ್ಲಿ ಅಂದ್ರೆ ಗೋಪಾಲಕರು ಅವರಿಬ್ರು, ಅವರು ಇಡೀ ಹಸುಗಳನ್ನ ಸಾಕ್ತಾರೆ.
ಹಾ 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 ಓಕೆ.
ಒಂದ್ಸಲ ಹೆಸರು ಹಿಡಿದು ಕರೆದ್ರೆ ಯಾವ ಹೋಗಲ್ಲ ಅವ್ರಿಗೆ.
ಅವ್ರಿಗೂ.
ಹೋಗ ಅವ್ರನ್ನ ಕರೀರಿ, ಒಳಗಿದ್ದಾರೆ, ಅವ್ರ ಹೆಸರು ಹಿಡಿದು ಕರೀರಿ, ಯಾವ ಅವ್ರ ಹತ್ರಕ್ಕೆ ಹೋಗಲ್ಲ.
ಹಾ
ನೀವು ಕರೆದ್ರೆ ಮಾತ್ರ ಬರ್ತಾರೆ.
ಹಾ, ಇವನ ಹೆಸರು ರಾಮಾಂಜನ ಅಂತ ಇವನ ಹೆಸರು.
ಹಾ ಹಾ
ಇವನು ಹೆಂಗೆ ಅಂದ್ರೆ, ಒಂದ್ಸಲ ನಾವು ಒಂದು ಏನಾದರೂ ಮಾತಾಡಿಸ್ತೀವಿ ಅಂದ್ರೆ ನಮ್ಮ ಜೊತೆ ನಿಂತ್ಕೊಂಡು ಕೇಳ್ತಾನೆ, ಏನ ರಾಮಾಂಜನ?
ಹ್ಮ್ ಗುರುಗಳೇ, ಇದು ಹಸುವಿಗೂ ಮನುಷ್ಯನ ಥರ ಸ್ವಲ್ಪ ಭಾವನೆಗಳು ಇರ್ತಾವ ಅವು.
ಇವಾಗ 300 ಹೇಳ್ತಾರೆ ಶಾಸ್ತ್ರದಲ್ಲಿ.
ಹ್ಮ್ ಹ್ಮ್
ಇವಾಗ ನೋಡಿ, ಅವಳಿಗೆ ಇವನು ಅಂದ್ರೆ ಇಷ್ಟ ಇರ್ತದೆ.
ಹಾ ಹಾ
ನಮ್ಮ ಜೊತೆ ಮಾತಾಡ್ತಾನೆ ಅಂದ್ರೆ ಇವನೇನೋ ಕೇಳ್ತಾನೆ, ಏನು ಏನೋ ಏನೋ ಅವನಿಗೆ ಒಂದು ಒಂದು ವಿಚಾರ ಅದು.
ಹಾ
ಇವಾಗ ಅದನ್ನ ಒಂದು ಮೂಕ
ಹ್ಮ್ ಹ್ಮ್
ರೋದನೆ.
ರೂಪದಲ್ಲಿ ಇವನು ನಮಗೆ ಹೊರ ಹಾಕ್ದಾಗ ನಮ್ಗೆ ಅರ್ಥ ಆಗುತ್ತೆ, ಇವ್ನಿಗೇನು ಕಮ್ಮಿ ಅದೇ, ಏನು ಊಟ ಇದೆಯಾ, ಊಟ ಇಲ್ವಾ.
ಹ್ಮ್ ಹಾ ಹಾ ಹಾ
ಆ ಥರ ಬಂದ ಆಮೇಲೆ ಈ ಹಸುಗಳಿಗೆ ಏನಂದ್ರೆ ಮೈಲಿಗೆ ಪದಾರ್ಥಗಳನ್ನ ಈ ಮಠದಲ್ಲಿ ಕೊಡಲ್ಲ.
ಓಕೆ ಓಕೆ ಹಾಂ.
ರುಚಿ ಶುಚಿ ಎರಡೂ ನಮ್ಮ ಮಠದಲ್ಲಿ ಇರ್ತದೆ.
ಮೈಲ್ಗೆ ಅಂದ್ರೆ ಯಾವ್ದು ಗುರುಜಿ?
ಇವಾಗ ಏನಾಗ್ತದೆ, ಉಳ್ನೀರು ಇರ್ತದೆ, ಎಲ್ಲ ಕೈ ತೊಳೆದಿದ್ದ ನೀರು, ಅದು ಕೆಮಿಕಲ್ ಇರ್ತದೆ.
ಹಾ ಹಾ
ಹ್ಞೂ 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 ಹ್ಞೂ.
ಇವಾಗ ಸೀಮೆ ಹಸಿಗೆ ಏನ್ ಮಾಡ್ತಾರೆ, ಏನೋ ಯಾವ್ಯಾವ ತರ ಬೇಕಾದ್ರೂ ಫೀಡ್ಸ್ ಹಾಕ್ತಾರೆ.
ಹಾಂ, ಅದೇನೇ. ಹಾಂ, ತಿಂದಿರೋದೇನಾದ್ರು ಅನ್ನ ಮುಸ್ರೆ ಮಾಡ್ಬಿಡ್ತಾರಲ್ಲ.
ಇಲ್ಲಿ ಆ ಥರ ಇಲ್ಲ, ಆ ಥರ ಯಾವುದೂ ಹಾಕಲ್ಲ.
ಹಾಂ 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 ಹಾಂ.
ನಮ್ಮಲ್ಲಿ ಎಷ್ಟೇ ಇದ್ರೂ ಅದನ್ನು ವೇಸ್ಟೇಜ್ಗೆ ಹಾಕ್ತಾರೆ.
ಗುರುಜಿ, ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ದೇಶಿ ಆಕಳುಗಳು ಜಾಸ್ತಿ ಇದೆ.
ಇವಾಗ ನಮ್ಮ ಭಾರತ ದೇಶದಲ್ಲಿ ನಾವು ದೇಶೀಯ ಒಂದು ತಳಿಗಳಿಗೆ ಸಾನ್ನಿಧ್ಯ ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಮ್ಮ ಭಾರತ ಪುಣ್ಯಭೂಮಿ ಒಳಗೆ ಗೋವು ಅನ್ನೋದೇ ನಮಗೆ ಅಂದ್ರೆ ಬಹಳ ವೈಶಿಷ್ಟ್ಯತೆಯಿಂದ ಆರಾಧನೆ ಮಾಡುವಂಥದ್ದು ಕಾಮಧೇನುಗಳು.
ಹ್ಮ್ ಹ್ಮ್
ಹ್ಞೂ ಹ್ಞೂ.
ಇವಕ್ಕೆ ನಾವು ಆದ್ಯತೆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಇನ್ನೆಂತ ಕೊಟ್ಟಂಗೆ?
ಹ್ಮ್
ಇವಾಗ ಸೀಮೆ ಹಸು ತಗೊಬಂದು ಗೋಶಾಲೆ ಮಾಡಿ ನಾವು ಹಾಲು ಕರೆದಿ ಡೈರಿಗೆ ಹಾಕಿ ಅದರಿಂದ ಬರೋ ಆದಾಯ ತಗೋತೀವಿ.
ಹೌದೌದು. ಹಾಂ. <laughs>
ಆದ್ರೆ ನಾವು ಇಲ್ಲಿ ನಮ್ಮಲ್ಲಿರೋ ಹಸುಗಳಲ್ಲಿ ಎಕ್ಸ್ಪೆಕ್ಟೇಷನ್ ಯಾವತ್ತಿಗೂ ಮಾಡಲ್ಲ.
ಓಕೆ. ಹ್ಮ್ ಹ್ಮ್ ಗುರುಜಿ, ಇನ್ನೊಂದೇನಂದ್ರೆ ಈಗ ದೇಶಿ ಆಕಳು ಅಂತ ಬಂದಾಗ ಹಳ್ಳಿಕಾರ ಆಗಿರ್ಬೋದು, ಮಲ್ನಾಡ್ ಗಿಡ್ಡ ಆಗಿರ್ಬೋದು, ಮತ್ತೆ ಇನ್ನೊಂದಾಗಿರ್ಬೋದು, ಇವೆಲ್ಲ ಕಾರಣದ ಕಣ್ಮರೆ ಆಗಿದಾವೆ. ಇಲ್ಲಿ ಬಂದ್ರೆ ಎಲ್ಲಾ ತರದ ತಳಿಗಳು ನೋಡ್ಬೋದಲ್ಲ.
ಅದು ನಮ್ಮಲ್ಲಿ ಏನಾಗ್ತದೆ, ಇವತ್ತು ಈ ಮಠಕ್ಕೆ ನೀವು ಹೇಳ್ತೀರಿ ಬಂದ ತಕ್ಷಣ ಒಳ್ಳೆ ವೈಫ್ ಇದೆ, ಒಂದು
ಹ್ಞೂ ಹ್ಞೂ
ಎಕ್ಸಾಕ್ಟ್ಲಿ.
ಒಳ್ಳೆ ಎನರ್ಜಿ ಇದೆ ಅಂತೀರಲ್ಲ, ಅದಕ್ಕೆ ಕಾರಣ ಈ ವಿದ್ಯಾಚೌಡೇಶ್ವರಿ ಮಠದಲ್ಲಿ ಹೃದಯ ಭಾಗದಲ್ಲಿರೋ ಗೋಶಾಲೆ ಕಾರಣ.
ಹ್ಮ್ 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 ಹೌದು, ಮಠದಿಂದ ಆಚೆ ಒಂಥರ ಹೆಂಗೆ ಅಂತಂದ್ರೆ ಈ ಹೌದು.
ನೀವು ನೋಡಿ, ಎಲ್ಲಾ ಕಡೆ ಗೋಶಾಲೆ ಅಂದ್ರೆ ಮಠದಿಂದ ಆಚೆ ಮಾಡ್ತಾರೆ, ಇಲ್ಲ ಹಿಂದೆ ಮಾಡ್ತಾರೆ. ಇದು ಹೃದಯ ಭಾಗ, ಇದು ಈ ಜಾಗ, ಈ ಮಠ ಇದೆಯಲ್ಲ ಈ ಬೌಂಡ್ರಿಗೆ,
ಹ್ಮ್ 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 ಹೌದು.
ಹ್ಞೂ.
ಇದು ಹೃದಯ ಭಾಗ.
ಹ್ಮ್
ಹೃದಯ ಭಾಗದಲ್ಲೇ ನಾವು ಹಸುಗಳನ್ನ ಸಾಕಿದೀವಿ. ಯಾಕೆಂದ್ರೆ ಬಂದಂತ ಭಕ್ತರಿಗೆ ಒಂದು ಪಾಸಿಟಿವ್, ಒಂದು ನೆಗೆಟಿವ್ ಎನರ್ಜಿ ಹೋಗ್ಬೇಕಾದ್ರ ಕಾರಣ ಗೋವುಗಳು ಎಲ್ಲಿರುತ್ತೋ
ಹ್ಮ್ ಹ್ಮ್ ಹ್ಮ್
ಹೌದೌದೌದು.
ಅಲ್ಲಿ ಮಾತ್ರ ಆ ಒಂದು ಪಾಸಿಟಿವ್ ಎನರ್ಜಿ ಇರಕ್ ಸಾಧ್ಯ.
ಹೌದು ಹೌದು ಗುರುಜಿ, ಅದು ಹೇಳ್ತಾರಲ್ಲ ಮುಕ್ಕೋಟಿ ದೇವರ ನೆಲೆಸಿರೋಂತ ಸ್ಥಳ ಅಂತಂದ್ರೆ ಅದು ಗೋವ್ನಲ್ಲಿ ಅಂತ ಹೇಳ್ತಾರೆ.
ಆಮೇಲೆ ಅದ್ರೊಳಗಡೆ ಆ ಗೋವಿನಲ್ಲಿ ಮಾತ್ರ ಅಂತ.
ಹೌದು.
ಆಮೇಲೆ ಒಂದು ತಾಯಿ ಹೃದಯ ನೋಡ್ಬೇಕು ಅಂದ್ರೆ ಗೋವುಗಳಲ್ಲೇ ನೋಡ್ಬೋದು ನಾವು.
ಹ್ಮ್ ಎಕ್ಸಾಕ್ಟ್ಲಿ.
ಇವಾಗ ನೋಡಿ, ಇವಳು ಇದ್ದಾಳೆ, ಇವಳು
ಹ್ಮ್
ಹ್ಞೂ
ಇದು ನಮ್ಮಲ್ಲಿ ದೇಶೀಯ ತಳಿನೇ.
ಹ್ಞೂ
ಹ್ಮ್ ಹ್ಮ್
ಒಂದು ಸಲಿ ನೀವು ಫ್ರೆಂಡ್ಲಿ ಆದ್ರೆ ಇವಳ ಜೊತೆ
ಹ್ಞೂ.
ಹ್ಮ್ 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 ಯಾವ ತಳಿ ಹೆಸರು ಗುರುಜಿ ಇದು?
ನಿಮ್ಮನ್ನ ಬಿಟ್ಟು ಹೋಗಲ್ಲ ಇವಳು. ನಾವು ಯಾವ ತಳಿ ಅಂತ ಇಟ್ಟಿಲ್ಲ, ಒಟ್ಟು
ಹಾ,
ಹಾಂ.
ಮಕ್ಳ ತರ ಸಾಕಿದೀವಿ. ಆ ತಳಿ ಇದು ಅದೆಲ್ಲ.
ಓಕೆ. ಹಾ
ಇವಳಿಗೆ
ಆ ಗುರುಗಳೇ, ಇಲ್ಲಿಗೆ ಬರೋದು ಆ ತಳಿ ಈ ತಳಿ ಅಂತ ನೀವು ತಗೊಬರಲ್ಲ?
ಇದನ್ನ ಶಂಕರಿ ಅಂತ ಹೆಸರಿಟ್ಟಿದ್ದೀನಿ.
ಹಾಂ ಹಾಂ.
ಆ ಶಂಕರಿ ತರನೇ ಇರ್ತಾಳೆ ಇವಳು.
Okay okay. Super.
ನೋಡಿ, ಅವಳ ಮಗ ಅವನು, ಅದು ಆ ಮಗನ್ನ ಅಷ್ಟು ಮುದ್ದು ಮಾಡ್ತಾಳೆ.
ಹಾಂ
ಆಮೇಲೆ ಹಾಲು ಕರೀದಲ್ಲ ಇರೋದ್ರಿಂದ ಅವ್ನು ಚೆನ್ನಾಗವನೆ.
ಹಾಂ ಹಾಂ
ನಾವೇನಾರ ಇವಳಲ್ಲಿ ಹಾಲು ಕಡ್ದು ನಾವು ಕುಡಿದ್ರೆ ಆ ಮಗು ಸಣ್ಣ ಆಗತ್ತೆ.
ಹಾಂ. ಓಹೋ ಹೋ ಹೋ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿ ಅದೇ ಹಾಲನ್ನು ಯಾರು ಕುಡಿಬೇಕು?
ಮಕ್ಕಳೇ.
ತನ್ನ ಮಗುನೇ ಕುಡಿಬೇಕು.
ಕುಡಿಬೇಕು.
ಹಾ
ಮತ್ತೆ ನಾವು ಕರೆದು ಕುಡಿಯೋದು
ಹೌದು.
ಅಂದ್ರೆ ಈ ಹಸು ಹೆಂಗೆ ಅಂದ್ರೆ ಇವಳು ಲಕ್ಷ್ಮಿ ಅಂತ.
ಹಾ ಹಾ
ಹ್ಞೂ
ಈ ಕೊಟ್ಟಿಗೆಗೆ ಯಾರಾದ್ರೂ ಅಪರಿಚಿತರು ಬಂದ್ರೆ ಆಚೆ ಓಡಿಸ್ತಾಳೆ ಎಲ್ಲಾರನ್ನು.
ಹ್ಞೂ. ವಾ.
ಓ
ನಾವಿಲ್ಲ ಅಂದಾಗ ಬಂದ್ರೆ
ಹಾಂ
ಹಾ ಹಾ
ಇವಾಗ ಆಲ್ರೆಡಿ ನಿಮ್ ಬಗ್ಗೆ ಇವಳು ಏನೋ ಏನೋ ವಿಚಾರ ಇರ್ಬೋದೇನೋ ಅಂತ ಬಂದು ಇಲ್ಲಿ
ಹಾಂ
ಹಾ ಹಾ
ನಿಂತ್ಕೊಂಡಿದ್ದಾಳೆ.
ಹಾಂ ಹಾಂ.
ನೀವಿದ್ದೀರಲ್ಲ ಗುರುಗಳೇ, ನಿಮ್ ಜೊತೆ ಇದ್ದೀವಲ್ಲ.
ಹ್ಮ್
ಸೂಪರ್ ಗುರುಗಳೇ.
ಅಂದ್ರೆ ಒಂದ್ ನಮ್ಗೇನಪ್ಪ ಅಂದ್ರೆ ಎಷ್ಟೇ ನೋವಾದ್ರೂ 10 ನಿಮಿಷ ಈ ಕಡೆ ಬಂದ್ರೆ ಇಡೀ ದಿನ ಅಲ್ಲ, ಇಡೀ ಜನ್ಮದ ನೋವು ಮರ್ತು ಬಿಡ್ತೀವಿ.
ಹಾ.
ಓಕೆ.